ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲ ಗೊತ್ತಿರುವ ಹಾಗೆ sandur ತಾಲೂಕಿನಲ್ಲಿ ಯಥೇಚ್ಛವಾಗಿ ಅಕ್ರಮವಾಗಿ ಗಣಿಗಾರಿಕೆ ಆಗ್ತಾಯಿದೆ. ಅದರಲ್ಲಿ ಎರಡು ರೀತಿಯ ಗಣಿಗಾರಿಕೆಗಳು, ಒಂದು ಮೊರಮ್ಮ ಗ್ರಾವಲ್ ಗಣಿಗಾರಿಕೆ ಒಂದು ರೀತಿ ಆದರೆ, ಇನ್ನೊಂದು ಐರನ್ ಓರು ಕಬ್ಬಿಣದ ಅದಿರು ಗಣಿಗಾರಿಕೆ. ಎರಡು ಯಥೇಚ್ಛವಾಗಿ ತುಂಬ ಸೈಲೆಂಟಾಗಿ ವ್ಯವಸ್ಥಿತವಾಗಿ ಇವತ್ತು ಈ ಸರ್ಕಾರದಲ್ಲಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಮತ್ತು ತುಕಾರಾಮ್ ಅವರು ಎಂ ಪಿ ಅವರು ಮತ್ತು ಶಾಸಕ ಅನ್ನಪೂರ್ಣ ಅವರು ಅವರ ಬೊಕ್ಕಸ ತುಂಬಿಸ್ಲಿಕ್ಕೋಸ್ಕರ ಸರ್ಕಾರಿ ಅಧಿಕಾರಿಗಳ ಮುಖಾಂತರ ಏನು ಗಣಿಗಾರಿಕೆಯನ್ನು ಅಕ್ರಮವಾಗಿ ಮಾಡ್ತಾ ಇದ್ದಾರೆ. ಇವತ್ತು ದಾಖಲೆ ಸಮೇತ ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಇಲ್ಲಿ ಸರ್ವೆ ನಂಬರು ಇನ್ನೂರ ನಲವತ್ತೇಳು, ಸುಮಾರು ಇನ್ನೂರು ಎಕರೆ ಇರ್ತಕ್ಕಂಥ ಒಂದು ಸರ್ಕಾರಿ ಗೋಮಾಳ ಗುಡ್ಡ. ಆದರೆ ಗಡದ್ ರಮೇಶ್ ಅಂತ ಒಬ್ಬ ಕಾಂಗ್ರೆಸ್ ಮುಖಂಡ ಸೇರಿ ತುಕಾರಾಮು ಮತ್ತು ಸಂತೋಷ್ ಲಾಡ್ ಅವರ ಒಂದು ಅಣತೆಯಂತೆ ಸರ್ವೆ ನಂಬರ್ ಇನ್ನೂರ ನಲವತ್ತೆಂಟು ಬಾರ್ ಎ ಅಲ್ಲಿ ಪರ್ಮಿಷನ್ ತೆಗೆದುಕೊಂಡು ಸಮತಟ್ಟಾದ ಭೂಮಿಯನ್ನು ಅಲ್ಲಿ ಪರ್ಮಿಷನ್ ತೆಗೆದುಕೊಂಡು ಇವತ್ತು ಗುಡ್ಡ ಏನು ಹಿಂದೆ ನಮ್ಮ ಹಿಂದಿರ್ತಕ್ಕಂಥ ಈ ಗುಡ್ಡದಲ್ಲಿ ಸುಮಾರು ಲಕ್ಷಾಂತರ ಟನ್ಗಟ್ಟಲೆ ಅಕ್ರಮವಾಗಿ ಕಳ್ಳತನ ಮಾಡಿ ಗಣಿಗಾರಿಕೆ ಮಾಡಿದ್ದಾರೆ. ಇದನ್ನ ನಮ್ಮ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟರೆ ಅಥವಾ ಫಾರೆಸ್ಟ್ ಅಧಿಕಾರಿ ಇರ್ಬೋದು ಅಥವಾ ಗಣಿ ಮತ್ತು ಭೂಮಿಗೆ ಯಾರೂ ಆ ಕಂಪ್ಲೇಂಟ್ ತಗೊಂಡಿಲ್ಲ. ಲಾಸ್ಟಿಗೆ ನಮ್ಮ ಇರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ, ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರು ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಊರಿನ ಗ್ರಾಮಸ್ಥರಿಗೆ ಗಲಾಟೆ ಮಾಡಿದ್ಮೇಲೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸ್ವತಃ ಪ್ರಯ ಸ್ವಯಂ ಪ್ರೇರಿತ ಬಂದು ಕೇಸ್ ದಾಖಲೆ ಮಾಡಿ ಇವತ್ತು ಗಡದ್ ರಮೇಶ ಮತ್ತು ಅವನ ಹಿಂಬಾಲಕರ ಮೇಲೆ ಕೇಸನ್ನು ದಾಖಲೆ ಮಾಡಿ ಸುಮಾರು ಮೂವತ್ತೆರಡು ಲಕ್ಷ ಟನ್ನ ಮೂವತ್ತೆರಡು ಲಕ್ಷ ಪೆನಾಲ್ಟಿ ಹಾಕಿದ್ದಾರೆ. ಏನಂತ ಪೆನಾಲ್ಟಿ ಹಾಕಿದ್ದಾರೆ ಅಂತಂದರೆ, ಯಾವುದೇ ರೀತಿ ಅಧಿಕೃತವಾಗಿ ದಾಖಲೆಯನ್ನು ಪಡೆಯದೆ ಕಳ್ಳತನದಿಂದ ಮಾಡಿ ಸಿಗೆ ಬಿದ್ದಿರೋದ್ರಿಂದ ಹಂಗಾಗಿ ನಾವು ಅವ್ರನ್ನ ಮೂವತ್ತೆರಡು ಲಕ್ಷ ಒಂದು ದಂಡ ಹಾಕಿದ್ವು ಅಂತ ಹೇಳಿದ್ದಾರೆ. ಆದರೆ ಇವತ್ತಿನ ಮಟ್ಟ ಗಡದ್ ರಮೇಶನ್ ಮೇಲೆ ಆಗಿದ್ದ ಕಾರಣಕ್ಕೂ ಒಂದು ಕೇಸ್ ದಾಖಲಾಗಿಲ್ಲ. ಯಾಕೆಂದರೆ ಇವತ್ತು ಯಥೇಚ್ಛ ಎಷ್ಟು ಮಟ್ಟಿಗೆ ಇವತ್ತು ಒಂದು ಈ ಒಂದು ಸರ್ಕಾರ ದರೋಡೆ ಸುಲಿಗೆ ನಿಂತಿದೆ ಅಂತಂದರೆ, ಈಗ ನಿಮಗೆಲ್ಲ ಹೋಗ್ತಾ ಹೋಗ್ತಾ ಹಂತ ಹಂತವಾಗಿ ಇವತ್ತು ತೋರಿಸ್ತಾ ಇದ್ದೀವಿ. ಅಕ್ರಮವಾಗಿ ಟೋಲ್ ಗೇಟ್ಗಳಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಟೆಂಡರ್ಗಳು ಮಾಡ್ಕೊಂಡು
ಸರ್ ಸರ್ ಟೋಲ್ ಗೇಟ್ ಅಲ್ಲಿ ಮಾತಾಡೋದು ಇದರದ್ದಷ್ಟೇ ಇದಷ್ಟೇ ಟಾಪಿಕ್ ಚೇಂಜ್.
ಅಲ್ಲಿ ಮಾತಾಡು, ಬರೀ ಇದಕ್ಕಷ್ಟೇ ಹೋಗೋಣ.
ತಮಗೆಲ್ಲ ಗೊತ್ತಿರುವ ಹಾಗೆ ಏನು ಮೂವತ್ತೆರಡು ಲಕ್ಷ ಪೆನಾಲ್ಟಿಯನ್ನು ಇವರೇನು ಹಾಕಿದಾರಲ್ಲ, ಇದರ ದಂಡ ಇಲ್ಲಿ ಹೊಡೆದಿರ್ತಕ್ಕಂಥ ನೋಡಿದ್ರೆ ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ಟನ್ ಮೆಟೀರಿಯಲ್ ಸಾಗಾಟ ಮಾಡಿದ್ರೆ ಇದರ ದಂಡ ಗಣಿ ಮತ್ತು ಭೂ ಇಲಾಖೆ ಅಧಿಕಾರಿಗಳು ಈ ಕೂಡಲೇ ಇಮಿಡಿಯೇಟ್ಲಿ ಸುಮಾರು ಹತ್ತು ಬಾರಿ ಪೆನಾಲ್ಟಿ. ಯಾಕಂದ್ರೆ ರೈತರಿಗೂ ಒಂದು ನ್ಯಾಯ, ಸಾರ್ವಜನಿಕರಿಗೂ ಒಂದು ನ್ಯಾಯ ಇದ್ರೆ ಇವ್ರಿಗೆ ಯಾಕೆ ಒಂದು ನ್ಯಾಯ? ಯಾಕಂದ್ರೆ ಕಾನೂನು ರೀತಿಯಲ್ಲಿ ಎಲ್ಲರಿಗೂ ಒಂದೇ. ಸುಮಾರು ಹತ್ತು ಬಾರಿ ಪೆನಾಲ್ಟಿ ಹಾಕಿದರೆ ಕನಿಷ್ಠ ಅಂತಂದ್ರೆ ಸುಮಾರು ಹತ್ತುವರೆಯಿಂದ ಹದಿನೈದು ಕೋಟಿ ರೂಪಾಯಿ ಹಣದ ಹಣವನ್ನು ಆ ಸರ್ಕಾರದ ಖಜಾನೆಗೆ ಅವರು ವಸೂಲು ಮಾಡಬೇಕು. ತಾವು ಏನಾದರೂ ವಸೂಲು ಮಾಡದೇ ಇದ್ದರೆ ಈ ಕೂಡಲೇ ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮುಖಂಡರ ಜೊತೆಗೆ ತಾಲೂಕಾದ್ಯಂತ ನಾವು ಹೋರಾಟ ಮಾಡಿ ballari ಒಂದು ಡಿ ಸಿ ಕಚೇರಿ ಮುಂದೆ ಧರಣಿ ಕೊಡ್ತೀವಿ ಅಂತ ಒಂದು ಎಚ್ಚರಿಕೆ ನೀಡ್ತಾ ಇದ್ವಿ.
ಸರ್, ಈಗ ಮೂವತ್ತೆರಡು ಲಕ್ಷ ಅವ್ರು ಪೆನಾಲ್ಟಿ ಕಟ್ಟಿದ್ದಾರೆ, ಆದ್ರೆ.
ಅಕ್ರಮ ಆಗಿರೋದು
ಕೇವಲ ಅವರು ಎಂಟು ಸಾವಿರ ಟನ್ ಅಂತ ಹೇಳಿದ್ರು, ಆಮಾಗ ಹನ್ನೊಂದು ಸಾವಿರ ಟನ್ ಅಂತ ಹೇಳಿದ್ರು. ಆ ಹನ್ನೊಂದು ಸಾವಿರ ಟನ್ಗೆ ಕ್ಲೋಸ್ ಮಾಡ್ಬೇಕಂತೇಳಿ ವ್ಯವಸ್ಥಿತವಾಗಿ ಒಂದು ಪ್ಲಾನ್ ಮಾಡ್ಕೊಂಡು ಇಲ್ಲಿ ಇಲ್ಲಿರ್ತಕ್ಕಂಥ ಆ ಗೌರ್ಮೆಂಟ್ ಏನು ಸರ್ವೇರ್ನ ಕರ್ಕೊಂಬಂದು ಒಂದು ಎಕರೆ ನಲವತ್ತೇಳು ಸೆಂಟ್ಸ್ ಅಂತ ಹೇಳ್ತಾರೆ. ಆ ಒಂದು ಎಕರೆ ನಲವತ್ತೇಳು ಸೆಂಟ್ಸ್ಗಿಂತ ಹೆಚ್ಚು ಇದೆ ಅಂತ ನಿಮ್ಮ ಕಣ್ಣೆದುರಿಗೆ ಗೊತ್ತಾಗ್ತದೆ. ಇದು ಕಾಮನ್ ಆಗಿ ನೋಡಿದ್ರೆ ಸುಮಾರು ಮೂರುವರೆಯಿಂದ ನಾಲ್ಕು ಎಕರೆ ಇದು ಅಕ್ರಮ ಆಗಿರ್ತಕ್ಕಂಥ ತಮ್ಮ ಕಣ್ಣೆದುರಿಗೆ ಗೊತ್ತಾಗಿದೆ. ಆಮಾಗ ಇದ್ರ ಹೈಟು ನೋಡಬೇಕು, ಅವರು ಅದು ಒಂದೂವರೆ ಮೀಟರ್ ಎಷ್ಟು ತೋರಿಸ್ತಾರೆ ಹೈಟು ತಗೊಳ್ತೀವಿ ಅಂತೇಳಿ. ಸುಮಾರು ಅವರೇಜ್ ಆಗಿ ಎಂಟರಿಂದ ಒಂಬತ್ತು ಮೀಟರ್ ಹೈಟ್ ಗೊತ್ತಾಗ್ತದೆ ನಿಮಗೆ. ಅಂದ್ರೆ ಅವರೇಜ್ ಹೈಟ್ ನೀವು ಪೂರ್ತಿ ತೊಗೊಂಡ್ರೆ ಒಂದು ಹದಿನೆಂಟು ಮೀಟರ್ ಬರ್ಬೋದು ಅಲ್ಲಿಗೆ ಟಾಪ್ಗೆ. ಅವರೇಜ್ ತೊಗೊಂಡ್ರೆ, ಯಾಕಂದ್ರೆ ಮೈನ್ಸ್ ಹಿಂಗೆ ಸ್ಲೋಪ್ ಗುಡ್ಡ ತೊಗೊಂಡ್ರೆ ನಿಮ್ಗೆ ಅರ್ಥ ಆಗ್ತತೆ ಸುಮಾರು ಅವರೇಜ್ ಎಂಟು ಮೀಟ್ರ್ ಅಂತೇಳಿ. ಅಷ್ಟಕ್ಕೆ ಅವ್ರು ಒಂದು ಎಕರೆ ನಲವತ್ತೇಳು ಸೆಂಟ್ಸ್ಗೆ ನೀವು ತೊಗೊಂಡ್ರೂ ಆರು ಸಾವಿರ ಚದರ ಮೀಟರ್ ಆಗುತ್ತೆ. ಅದನ್ನ ಹೈಟ್ ತೊಗೊಂಡು ಡೆಪ್ತ್ ತೊಗೊಂಡ್ರೂ ಅಲ್ಲಿಗೆ ಸುಮ್ಮನೆ ನಲವತ್ತೆಂಟು ಸಾವಿರದಿಂದ ಐವತ್ತು ಸಾವಿರ ಕ್ಯೂಬ್ ಮೀಟರ್ ಆಗುತ್ತೆ. ಒಂದು ಕ್ಯೂಬ್ ಮೀಟರ್ಗೆ ಒನ್ ಪಾಯಿಂಟ್ ಫೈವ್ ಇಂದ ಒನ್ ಪಾಯಿಂಟ್ ಏಟ್ ಟನ್ಸ್ ಅಂತೇಳಿ ಅವರೇಜ್ ಹೇಳ್ತಾರೆ. ಬಟ್ ಇದು ನಾಲ್ಕು ಎಕರೆಗೆ ಮತ್ತು ಒಂದ್ ಎಕರೆ ನಲವತ್ತೇಳು ಸೆಂಟ್ಸ್ಗಿಂತ ಹೆಚ್ಚಾಗಿರೋದ್ರಿಂದ ಇಲ್ಲಿ ನಿಮ್ಮ ಕಣ್ಣೆದುರಿಗೆ ಗೊತ್ತಾಗ್ತಾ ಇದೆ, ನಿಮ್ಮ ಕಣ್ಣೆದುರಿಗೆ ಗೊತ್ತಾಗ್ತಾ ಇದೆ ಸುಮಾರು ಮೂರುವರೆಯಿಂದ ನಾಲ್ಕು ಲಕ್ಷ ಟನ್ ಆಗಿರ್ತಕ್ಕಂಥದ್ದು. ಇದ್ರ ವ್ಯಾಲ್ಯೂ ಹತ್ತು ಕೋಟಿಗಿಂತ ಹೆಚ್ಚಾಗಿದೆ ಅಂತ ಗೊತ್ತಾಗಿದೆ. ಅದಕ್ಕೆ ನಮ್ಮ ವಾದ ಏನಂದ್ರೆ, ನೀವು ತನಿಖೆನೆಲ್ಲ ಮುಚ್ಚಾಕೋಸ್ಕರ ಸುಮ್ಮನೆ ಎಂಟು ಸಾವಿರ ಟನ್ನು ಹನ್ನೊಂದು ಸಾವಿರ ಟನ್ ಅಂತೇಳಿ ಪಿ ಸಿ ಆರ್ನ ಹಾಕಿ ಎಲ್ಲ ಡೊಂಬರಾಟ ಆಡೋದು ಬಿಟ್ಟು ನಿಜವಾದ ತನಿಖೆ ಮಾಡಿ ಸರ್ಕಾರದ ಪಕ್ಷಕ್ಕೆ ತುಂಬಬೇಕಂತೇಳಿ ತಮ್ಮ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಸರ್, ಈಗ ಇವ್ರೇನೇ ಎಕ್ಸ್ಪರ್ಟ್ ಮಾಡಿದ್ದಾರೆ, ಇದನ್ನ ಯಾರು ತಗೊಂಡಾರೆ? ಅವರು ಶಾಮೀಲ್ ಆಗಿದ್ದಾರೆ ಇದ್ರಾಗೆ.
ಅವರು ಶಾಮೀಲಾಗಿದ್ದಾರೆ ಅನ್ನೋದಕ್ಕೋಸ್ಕರ ಮುಚ್ಚುಮರೆ.
ಯಾರು ತಗೊಂಡಿದ್ದಾರೆ?
ಈಗ ಯಾಕಂತ ಹೇಳಿದ್ರೆ ಸುಮಾರು ಇದು ಇಷ್ಟು ಕ್ವಾಂಟಿಟಿನ ಒಂದು ದಿನ ಎರಡು ದಿನದಲ್ಲಿ ಹೊಡೆಯಕ್ಕಾಗಲ್ಲ, ಒಂದು ದಿನದಲ್ಲಿ ಎರಡು ದಿನ ಹೊಡೆಯಕ್ಕಾಗಲ್ಲ. ಸುಮಾರು ಆರು ತಿಂಗಳ ಘಟನೆ ಇದ್ರದ್ದು ಮೂವ್ಮೆಂಟ್ ಆಗಿರುತ್ತೆ.
ಅಲ್ಲ ಸರ್, ಇದನ್ನ ಯಾರು ತಗೊಂಡಾರೆ ಅಂತ ನಾನು ಹೇಳ್ತಿರೋದು. ಇವ್ರು ಎಲ್ಲಿಗೆ ಎಕ್ಸ್ಪರ್ಟ್ ಮಾಡಿದ್ರು?
ರೋಡ್ಗಳಿಗೆ ರೋಡ್ಗಳಿಗೆ ಬೇರೆ ಬೇರೆ ಪ್ರೈವೇಟ್ನವ್ರಿಗೆ
ಜಿಂದಾಲ
Wind fan wind
ಅವ್ರಿಗೆ
ಅದೇ ಎಲ್ಲಿಗೆ ಸರ್,
fan wind
ಇವ್ರಿಗೆ ಕೊಟ್ಟಿದಾರ.
ಎಲ್ಲಿಗೆ ಎಲ್ಲಿಗೆ ಹೋಗಿರೋದಂತ
fan mall ಎಲ್ಲಿ ಹೋಗಿ ಸರ್ ಅಲ್ಲಿ?
ಅದು ಫ್ಯಾನ್ ಕಂಬಗಳಿಗೆ ಹೋಗಿರ್ಬೋದು, ರೋಡ್ಸ್ಗೆ ಹಾಕಿರ್ಬೋದು, ಎಲ್ಲಿಗೆ ಹಾಕಿರ್ಬೋದು. ಆ ತನಿಖೆಗೆ ಯಾವ ಬೇಕೋ ಕಂಪ್ನಿ ಇರ್ತಾರೆ. ಇಲ್ಲಿಂದ ತಗೊಂಡೋಗಿರೋದು ಅವರು.
ಸರ್ ನೀವು ಅಲ್ಲ
ನಾವು ಕಂಪ್ನಿ ಹೆಸರು ಹೇಳೋದು ಭಯ ಏನಿಲ್ಲ. ಅವ್ರು ಫ್ಯಾನ್ ಕಂಬಗಳಿಗೆ ಹಾಕಿದ್ದಾರೆ, ರೋಡ್ಸ್ಗಳಿಗೆ ಹಾಕಿದ್ದಾರೆ, ಕಾಂಟ್ರಾಕ್ಟ್ಗಳು ಮಾರ್ಕೊಂಡಿದ್ದಾರೆ. ಕಾಂಟ್ರಾಕ್ಟ್ ಫ್ಯಾನ್ ಕಂಪನಿ ಫ್ಯಾನ್ ಕಂಪನಿಗಳು ಕಂಪ್ ಕಂಪನಿಗಳು ಅಂತ ಹೇಳ್ತೀನಲ್ಲ, ಫ್ಯಾನ್ ವಿಂಡೋ ಯಾರು ಹಾಕಿರೋ ವಿಂಡ್ ಮಿಲ್ಗಳು ಅದು ನನಗೂ ಗೊತ್ತಿಲ್ಲ.
ನಾನು ನಾನು ಹೇಳ್ತೀನಿ.
ಕೆಲವು ಜಿಂದಾಲ್ ಅಂತಾರೆ, ಕೆಲವರು ಬೇರೆ ಬೇರೆ ಕಂಪನಿಗಳು ಅಂತಾರೆ, ಕೆಲವು ರೋಡ್ಸ್ಗಳಿಗೆ ಕಾಂಟ್ರಾಕ್ಟ್ಗಳು ಹಾಕ್ಯಾರಂತಾರೆ. ಒಂದು ಟ್ರಿಪ್ನ ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೆ ಟ್ರಿಪ್ ಮಾರಿದ್ದಾರೆ ಅಂತ ಹೇಳ್ತಾರೆ ಗಾಡಿಗಳಿಂದ, ಒಂದು ಲಾರಿಯಿಂದ. ಅದು ಒಂದು ಲಾರಿಯಿಂದ ಹತ್ತು ಕ್ಯೂಬ್ ಮೀಟರ್ ಎಂಟು ಕ್ಯೂಬ್ ಮೀಟರ್ ಲೆಕ್ಕಾಚಾರ ಮಾಡಿ ಹನ್ನೆರಡು ಕ್ಯೂಬ್ ಮೀಟರ್ ಲೆಕ್ಕಾಚಾರ ಮಾಡಿ ಮಾರಿದಾರೆ ಅಂತ ಹೇಳ್ತಾರೆ. ಬಟ್ ನಮ್ದೇನು ವಾದ ಅಂದ್ರೆ, ಇವತ್ತು ಯಾವುದೇ ಒಂದು ಸ್ಕೂಲ್ ಹತ್ರ ಹೋಗಿ ಒಂದು ಟ್ರಿಪ್ ಅನ್ಲೋಡ್ ಮಾಡಿದ್ನ ಡಿ ಎಂ ಜರ್ ಕರೆಸಿ ನಾಲ್ಕು ನಾಲ್ಕು ತಿಂಗಳು ಮೂರ್ ಮೂರು ತಿಂಗಳು ಗಾಡಿ ಇಡಕ್ ಬರುತ್ತೆ ಸ್ಟೇಷನ್ ಅಲ್ಲಿ. ಇಷ್ಟು ಸುಮಾರು ಒಂದು ಮೂರುವರೆ ನಾಲ್ಕು ಲಕ್ಷ ಟನ್ ಒಂದಿನ ಎರಡು ದಿನದಾಗ ಆಗಿರಲ್ಲ, ಮೂರ್ನಾಲ್ಕು ತಿಂಗಳಿಂದ ನಡೆದಿರೋ ಘಟನೆನ ಅವ್ರು ಫಾಲೋ ಅಪ್ ಮಾಡಬೇಕಾಗಿತ್ತು, ಏನಾಗಿದೆ ಏನಿಲ್ಲ ಅಂತೇಳಿ. ಅದನ್ನ ಮರೆಮಾಚಕ ನಮ್ಮ ಮೇಲೆ ಇಲ್ಲ ಸಲದಿಂತ ಯಾರು ಹೆಸರೆತ್ತಾರೆ ಹಿಂಗ ಅಕ್ರಮಗಳನ್ನ, ಅವ್ರ ಮೇಲೆ ಕೇಸ್ ಆಗ್ತಕ್ಕಂಥದ್ದು, ಅವ್ರ ಮೇಲೆ ಬೆದರಿಕೆ ಆಗ್ತಕ್ಕಂಥದ್ದು ಈ ಕೆಲಸ ನಡೆದಿದೆ. ಇನ್ನು ಯಾವ್ಯಾವಂತೆ ನಮಗಿನ್ನ ಕೂಲಂಕುಷವಾಗಿ ಮುಂದಿನ ದಿನಗಳು ಕೊಡ್ತೀನಿ, ಯಾರ್ಯಾರ ಮ್ಯಾಗ ಬೆದರಿಕೆ ಹಾಕಿದ್ರೆ ಯಾರೆಲ್ಲ ಅಂತ ಅವ್ರನ್ನು ನಿಮ್ಮ ಮಾಧ್ಯಮದ ಮುಂದೆ ತಂದು ನಿಂದ್ರಿಸ್ತೀನಿ ಮಿತ್ರರೆ.
ಸರ್, ಈಗ
ಹಿರೇನಹಳ್ಳಿ ಎರ್ರನಹಳ್ಳಿ ಪಂಚಾಯತ್ ಒಂದಲ್ಲ, ನಡಗುರ್ತಿ ಪಂಚಾಯತಿ ಮತ್ತೆ ಎಚ್ ಕೆ ಹಳ್ಳಿ ಪಂಚಾಯತಿ, ಇಲ್ಲಿನ ಅಕ್ಕಪಕ್ಕ ಇನ್ನ ಸರ್ವೆ ನಂಬರ್ಗಳಲ್ಲಿ ಇದೇ ಎರ್ರನಹಳ್ಳಿ ಪಂಚಾಯತಿ ಅಕ್ಕಪಕ್ಕ ತುಮರುಗುದ್ದಿ ಮತ್ತು ಅಕ್ಕಪಕ್ಕದಲ್ಲಿ ಸಮೇತ ಆಗಿರ್ತಕ್ಕಂಥದ್ದು ನಿಮ್ ಕಣ್ಣೆದುರಿಗೆ ಈಗ ಹೋಗ್ತಾ ತೋರ್ಸ್ಕೊಂತ ಹೋಗ್ತೀನಿ ಬೇಕಾದ್ರೆ.
ಅದೆಲ್ಲ ಸಂಸದರು ಶಾಸಕರು ಬೆಂಬಲಿಗರು ಮಾಡಿರೋದು
ಹಂಡ್ರೆಡ್ ಒನ್ ಪರ್ಸೆಂಟ್ ಅವರೇ ಬೆಂಬಲಿಗರು. ಈಗ ಅವ್ರನ್ನ ಮತ್ತೆ ಸಾಥ್ ಕೊಟ್ಟು ಅದನ್ನೆಲ್ಲ ಮುಚ್ಚಾಕಕ್ ಪ್ರಯತ್ನ ಪಡ್ತಾರೆ ಅಂದ್ರೆ ಇನ್ಯಾರು ಮಾಡ್ತಾ ಇರೋದು?
ಈ ಒಂದು ಟೋಟು ಟೋಲ್ ಸುಶೀಲಾ ನಗರ ಮತ್ತು ರಾಜಾಪುರ ಟೋಲ್ ಗೇಟ್ ಇದು ಪೂರ್ತಿ ಸಿದ್ದಾಪುರ ಎಲ್ಲ ಊರುಗಳಲ್ಲಿ ಬರ್ತವೆ. ಸುಮಾರು ದಿನಗಳಿಂದ ವರ್ಷಾನುಗಟ್ಟಲೆ ಕಲೆಕ್ಷನ್ ಬರೀ ಕ್ಯಾಶಲ್ಲೇ ಕಲೆಕ್ಷನ್ ಮಾಡ್ತಾರೆ. ಇದಕ್ಕೆ ಇದುವರೆಗೆ ಆಯ್ತು ಫಾಸ್ಟ್ ಆಗಿಲ್ಲ. ಇದನ್ನ ತುಕಾರಾಮ್ ಮನೆ ಏನ್ ಸಂಸದರು
ಅಲ್ಲ, ಇಲ್ಲಿ ಯಾವ ವೆಹಿಕಲ್ಗಳು ಟೋಲ್ ಸಂಗ್ರಹ ಮಾಡ್ತಾರೆ?
ಇಲ್ಲಿ ಗಣಿ ಏನು ತುಂಬಿಕೊಂಡಿರ್ತಕ್ಕಂಥ ಮೈನ್ಸ್ ಲಾರಿಗಳೆಲ್ಲ ಪೂರ್ತಿ ಈ ಒಂದು ಟೋಲಲ್ಲಿ ದಿನನಿತ್ಯದ ಓಡಾಟ ಮಾಡ್ತಾ ಇದ್ದಾವೆ.
ಮೈಸ್ಲಾರ್ಗು.
ಈ ಒಂದು ರಸ್ತೆಯಲ್ಲಿ ಟೆಂಡರ್ ಅನ್ನ ಸುಮಾರು ಮೂರು ವರ್ಷದ ಅವಧಿಗೆ ಮೈಸೂರಿನ ಮಿತ್ರ ಇನ್ಫಾ ಅಂತಂದೇಳಿ ವಿಜಯ ರಾಮೇಗೌಡ ಅವರು ಟೆಂಡರ್ ಒಂದು ಭಾಗವಹಿಸಿ ಅವ್ರ ಕಡೆ ಆ ಟೆಂಡರ್ ಅಲ್ಲಿ ಅವ್ರ ಕಡೆ ಮಾಡ್ಕೊಂತಾರೆ ಗುತ್ತಿಗೆದಾರರು. ಆದರೆ ಈ ಒಂದು ಗುತ್ತಿಗೆ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲ ಪರಿಚಯ ಮಾಡ್ಕೊಂಡ್ರೆ ಇದರಲ್ಲಿ ಲೋಕಸಭಾ ಸಂಸದರಾದ ತುಕಾರಾಮ್ ಅವರು ಮತ್ತು ಅವರ ಪುತ್ರ ರಘುನಂದನ್ ಅವರ ಒಂದು ಅವರ ಒಂದು ಹದ್ದುಬಸ್ತಲ್ಲಿ ನಡೀತಾ ಇದೆ. ಯಾಕೆ ಇವತ್ತು ಈ ಒಂದು ಮಾಧ್ಯಮದ ಎದುರಿಗೆ ಒಂದು ಪ್ರತಿಕ್ರಿಯೆ ಕೊಡ್ತಾ ಇದೀನಿ ಅಂತಂದ್ರೆ, ಒಂದು ಲಾರಿಗೆ ಒಂದು ಸೈಡ್ ಹೋದ್ನಪ್ಪ ಅಂತಂದ್ರೆ ಅರವತ್ತು ರೂಪಾಯಿ ಕಲೆಕ್ಷನ್ ಮಾಡ್ತಾರೆ. ಮತ್ತೆ ಈ ಕಡೆ ಬಂತಪ್ಪ ಅಂದ್ರೆ ಎರಡನೇ ಬಾರಿಗೆ ತೊಂಬತ್ತು ರೂಪಾಯಿ ಕಲೆಕ್ಷನ್ ಮಾಡ್ತಾರೆ. ಇದೆಲ್ಲ ಕ್ಯಾಶ್ ಅಲ್ಲೇ ವ್ಯವಹಾರ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲಾ ಟೋಲ್ ಗೇಟ್ಗಳು ಫಾಸ್ಟ್ ಆಗಾದ್ನಪ್ಪ ಅಂತಂದ್ರೆ ಈ ಟೋಲ್ ಗೇಟ್ ಮಾತ್ರ ಓನ್ಲಿ ಕ್ಯಾಶ್. ಈಗ ರಾಜ್ಯದಲ್ಲಿ ಅತಿ ಹೆಚ್ಚು ಇವತ್ತು ಗಣಿಗಾರಿಕೆ ನಡೀತಿರೋದು ಸಂಡೂರಲ್ಲಿ ನಡೀತಾ ಇರೋದು. ಅನೇಕ ಮೈನ್ಸ್ ಲಾರಿಗಳು ಇದೇ ರೂಟಲ್ಲಿ ಅಡ್ಡಾಡ್ತಿರೋದು. ಎಲ್ಲಾ ಮೈನ್ಸ್ ಎಲ್ಲ ಪೂರ್ತಿ ಬೇರೆ ಬೇರೆ ಕಡೆ ರೋಡನ್ನ ಡೈವರ್ಟ್ ಮಾಡಿ ಅದನ್ನೆಲ್ಲ ಬಂದ್ ಮಾಡಿ ಡೈವರ್ಟ್ ಮಾಡಿ ಇದು ಈ ರೋಟಿಗೆ ನೀವು ನೋಡ್ತಾ ಇದ್ರೆ ಸಾಕಷ್ಟು ಲಾರಿಗಳು ಓಡಾಡ್ತಾ ಇದಾವೆ. ಪ್ರತಿ ಲಾರಿಗೂ ದಿನನಿತ್ಯ ಏನಿಲ್ಲಪ್ಪ ಅಂದ್ರೆ ಇವರು ಟೆಂಡರ್ ಮಾಡ್ಕೊಂಡ್ರೆ ವರ್ಷಕ್ಕೆ ಎರಡೂವರೆ ಕೋಟಿ ಪ್ರಕಾರ ಗೌರ್ಮೆಂಟ್ ಅಲ್ಲಿ ಟೆಂಡರ್ ಮಾಡ್ಕೊಂಡು ಮೂರು ವರ್ಷದ ಅವಧಿಗೆ ಏಳುವರೆ ಕೋಟಿ ರೂಪಾಯಿ ಟೆಂಡರ್ ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಕಲೆಕ್ಷನ್ ಆಗೋದು ಪ್ರತಿ ವರ್ಷಕ್ಕೆ ಕನಿಷ್ಠ ಅಂತಂದ್ರೆ ಇಪ್ಪತ್ತೈದರಿಂದ ಮೂವತ್ತೈದು ನಲವತ್ತು ಕೋಟಿ ಬರೀ ಕ್ಯಾಶ್ ಕಲೆಕ್ಟ್ ಆಗ್ತಾ ಇದೆ. ಆದ್ರೆ ಪರ್ ಡೇ ವಸೂಲಾಗ್ತಿ ಆಗ್ತಿರೋದು ಐದರಿಂದ ಎಂಟು ಲಕ್ಷ ಪ್ರತಿದಿನ ಕ್ಯಾಶ್ ವಸೂಲಾಗ್ತಿದೆ. ಅದು ಸರ್ಕಾರದ ಗಮನಕ್ಕೆ, ಸರ್ಕಾರದ ಪಕ್ಷಕ್ಕೆ ಇದುವರೆಗೂ ಗೊತ್ತಾಗ್ತಿಲ್ಲ. ಈಗ ಬಂದಿರತಕ್ಕಂಥ ಕ್ಯಾಶ್ ಕಲೆಕ್ಷನ್ ಆಗ್ತಿರೋದು ಇವತ್ತು ತುಕಾರಾಮ್ ಅವರ ಮನೆ ತುಂಬ್ತಾ ಇದೆ, ಸಂತೋಷ್ ಅವರ ಮನೆ ತುಂಬ್ತಾ ಇದೆ. ನಾನು ಈ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ಕೂಡಲೇ ಈ ರಸ್ತೆಯಲ್ಲಿ ಇರ್ತಕ್ಕಂಥ ಎಲ್ಲ ಈ ಟೋಲನ್ನು ನೀವು ಫಾಸ್ಟಾಗಿ ಮಾಡಲೇಬೇಕು. ಏನು ದಿನನಿತ್ಯ ಬರ್ತಕ್ಕಂಥ ಅಮೌಂಟ್ ನೀವು ಈ ಪ್ರತಿದಿನ ಸರ್ಕಾರಕ್ಕೆ ಕಟ್ತಕ್ಕದ್ದು ಕೇವಲ ಬರೀ ಎಪ್ಪತ್ತು ಸಾವಿರ ರೂಪಾಯಿ ಮಾತ್ರ ಪರ್ ಡೇ ಕಟ್ತಾ ಇದಾರೆ. ಆದ್ರೆ ಇಲ್ಲಿ ವಸೂಲಾತಿ ಆಗ್ತಿರೋದು ಕನಿಷ್ಠ ಒಂದು ದಿನಕ್ಕೆ ಹದಿನೆಂಟರಿಂದ ಇಪ್ಪತ್ತೈದು ಲಕ್ಷ ಅಮೌಂಟ್ ವಸೂಲಾತಿ ಆಗ್ತಾ ಇದೆ. ಈ ಉಳಿದ ದುಡ್ಡು ದುಡ್ಡು ಹಣ ಏನು ಮಾಡ್ತಾ ಇದಾರೆ? ಯಾಕೆ ಸರ್ಕಾರಕ್ಕೆ ದಿನ ಪ್ರತಿನಿತ್ಯ ಎಪ್ಪತ್ತು ಸಾವಿರ ರೂಪಾಯಿ ಯಾಕೆ ಇಷ್ಟು ಕಡಿಮೆ ಹಣವನ್ನು ಪಾವತಿ ಮಾಡ್ತಾ ಇದ್ದಾರೆ?
ಇಲ್ಲಿ ಕಲೆಕ್ಟ್ ಆಗಿರ್ತಕ್ಕಂಥ ಅಮೌಂಟ್ ಎಷ್ಟು ಪ್ರತಿದಿನ? ಸುಮಾರು ಲಕ್ಷಾಂತರ ರೂಪಾಯಿ ಅಮೌಂಟ್ ಕಲೆಕ್ಟ್ ಮಾಡ್ತಾರೆ. ಯಾಕೆ ಸರ್ಕಾರಕ್ಕೆ ಯಾಕೆ ನೀವು ಮೋಸ ಮಾಡ್ತಾ ಅಂತ ಕೆಲಸ ಇವತ್ತು ಈ ಒಂದು ಸರ್ಕಾರ ಇರ್ತಕ್ಕಂಥ ಮಂತ್ರಿಗಳಾದ ಸಂತೋಷ್ ಲಾಡ್ ಅವರು, ತುಕಾರಾಮ್ ಅವರು ಈ ರೀತಿ ಗಣಿಗಾರಿಕೆ ಕೂಡ ಇಲ್ಲಿ ಯಾಕಂತಂದ್ರೆ ಅಕ್ರಮ ಗಣಿಗಾರಿಕೆ ಯಾಕೆ ನಡೀತಾ ಇದೆ ಅಂತ ಈಗಲೂ ಹೇಳ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಟೋಲ್ ಗೇಟು ಸಂಸದರ ಒಂದು ಅಂಡರಲ್ಲಿ ಅವ್ರೇನು ಏನು ವಿಜಯ ರಾಮೇಗೌಡ ಇದ್ರಲ್ಲ, ಅವ್ರ ಕಪ್ಪಿ ಮುಷ್ಟಿಯಲ್ಲಿ ಇವತ್ತು ತುಕಾರಾಮ್ ಅವರ ನೇತೃತ್ವದಲ್ಲಿ ಇವತ್ತು ಟೆಂಡರ್ ಮಾಡ್ಕೊಂಡಿದ್ದಾರೆ.
ಡಿಮ್ಯಾಂಡ್ ಏನು ಸರ್?
ನನ್ನ ಡಿಮ್ಯಾಂಡ್ ಒಂದೇ, ಈ ಒಂದು ಟೋಲ್ ಗೇಟ್ ಅನ್ನ ಈ ಕೂಡಲೇ ಫಾಸ್ಟ್ಯಾಗ್ ಮಾಡಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಹಣ ವಸೂಲಾತಿ ಕೆಲಸ ಆಗ್ಬಾರ್ದು, ಕ್ಯಾಶ್ ಕಲೆಕ್ಷನ್ ಆಗ್ಬಾರ್ದು.
ಡೈಲಿ ಎಷ್ಟು ಎಷ್ಟು ಡೈಲಿ ಎಷ್ಟು ಲಾರಿಗಳು ಓಡಾಡ್ತಾವ್ರಿ ಅಂದಾಜು?
ದಿನ ಸಾವಿರಾರು ಲಾರಿಗಳು ಇಲ್ಲಿ ಓಡಾಡ್ತಾ ಇದ್ದೀವಿ, ತಾವು ನೋಡ್ತಾ ಇದ್ರೆ ಸಾವಿರಾರು ಲಾರಿಗಳು ಓಡ್ತಾ ಇದಾವೆ. ಸುಮಾರು ಲಕ್ಷಾಂತರ ರೂಪಾಯಿ ಹಣ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಇದು ಸರ್ಕಾರದ ಬೊಕ್ಕಸಕ್ಕೆ, ರಾಜ್ಯ ಖಜಾನೆಗೆ ಮುಟ್ತಾ ಇಲ್ಲ. ಇದನ್ನ ಅವರ ಒಂದು ಸಂಸದರು ಮತ್ತು ಸಚಿವರ ಒಂದು ಖಜಾನೆ ತುಂಬಾ ಯೂಸ್ ಮಾಡ್ತಾ ಇದ್ದಾರೆ. ಗೊತ್ತಿರುವ ಹಾಗೆ ಈ ಒಂದು ಬನ್ನಿಹಟ್ಟಿ ಏನು ರೈಲ್ವೆ ಯಾರ್ಡಲ್ಲಿ ನಮ್ಮ ಬ್ರದರ್ ಫಸ್ಟು ಜಿ ಡಿ ಪಂಪಣ್ಣವ್ರು ಹೋಗಿ ಅಲ್ಲೊಂದು ಪ್ರೆಸ್ ಮೀಟ್ ಮಾಡಿದ್ರು. ಪ್ರೆಸ್ ಮೀಟ್ ಮಾಡಿದ್ಮೇಲೆ ಯಾವಾಗ ಅಕ್ರಮ ಬಯಲಿಗೆ ಬರುತ್ತಂತ ಗೊತ್ತಾಗಿ ಇವ್ರ ಮೇಲೇ ಸುಳ್ಳು ಸುಳ್ಳು ಕೇಸು ಹಾಕಿ ಅದನ್ನು ಹತ್ತಿಡ ಪ್ರಯತ್ನ ಮಾಡಿದ್ರು. ಇದು ಹೀಗೆ ಮುಂದುವರೆದಪ್ಪ ಅಂತಂದರೆ ತಪ್ಪು ಮಾಡ್ತಾರೋರು ಮತ್ತು ರಾಜಾರೋಷವಾಗಿ ಅಕ್ರಮ ಮಾಡ್ತಾ ಇರ್ತಾರೆ ಅಂತ ಗೊತ್ತಾಗಿ ಒಂದಿನ ನನಗೆ ಪಂಪಣ್ಣವ್ರು ಕರೆ ಮಾಡಿದ್ರು, ಅಣ್ಣ ಇದು ಏನೋ ಒಂದು ಮಾಡ್ಬೇಕಣ್ಣ, ಇವರು ಅಕ್ರಮ ಬಯಲಿಗೆ ತರಲೇಬೇಕಂತ ದೃಷ್ಟಿಯಿಂದ ನನಗೆ ಫೋನ್ ಮಾಡಿದಾಗ ಆಯ್ತು ಅಂತಂದರೆ ನಾನು ಕೇಂದ್ರ ಸಚಿವರಾದ ವಿ ಸೋಮಣ್ಣವ್ರ ಹತ್ರ ಹೋಗಿ ಇವರು ನಾವು ಇಬ್ಬರು ಹೋಗಿ ಇಲ್ಲಿ ಆಗಿರ್ತಕ್ಕಂಥ ಅಕ್ರಮವೆಲ್ಲ ಒಂದು ವರದಿಯನ್ನು ರೆಡಿ ಮಾಡಿ ಸೋಮಣ್ಣವರು ಮನವಿ ಮಾಡಿದ್ವಿ. ಅವ್ರು ಏನು ಮಾಡಿದ್ರು, ಕೂಡಲೇ ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ತಕ್ಕಂಥ ಜಿ ಎಮ್ ಅವ್ರಿಗೂ ಮತ್ತು ಬೆಂಗಳೂರು ಇರ್ತಕ್ಕಂಥ ಎಸ್ ಪಿ ಅವ್ರಿಗೂ ಮತ್ತು ಹುಬ್ಬಳ್ಳಿ ಇರ್ತಕ್ಕಂಥ ಡಿ ಎಮ್ ಆರ್ ಅವ್ರಿಗೂ ಫೋನ್ ಮಾಡಿ ಈ ಕೂಡಲೇ ಏನು ಸೂಕ್ತ ಒಂದು ತನಿಖೆ ಕೈಗೊಂಡು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತಂದೇಳಿ ಅವರು ಫೋನ್ ಮಾಡಿ ಹೇಳಿದರು. ಯಾವಾಗ ನಾವು ಸೋಮಣ್ಣವ್ರು ನಾವು ಕೊಟ್ಟು ಬಂದ ತಕ್ಷಣ ಅದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಯಿತು. ಇಷ್ಟು ವರ್ಷ ಇಲ್ಲದಂತಕ್ಕಂಥ ಸಂಸದ ತುಕಾರಾಮ್ ಅವರು ಮೊನ್ನೆ ಏಕೇಕಿ ಡೈರೆಕ್ಟ್ ತಾವೇ ಹುಬ್ಳಿಗೆ ಹೋಗಿದ್ದಾರೆ. ಹುಬ್ಳಿಗೆ ಹೋಗಿ ಅಧಿಕಾರಿಗಳು ಸಭೆ ಮಾಡಿ ಅವ್ರಿಗೆ ಅದು ಸರಿ ಇದು ಸರಿ ಅಂತ ಅವ್ರು ಒಂದು ರೀತಿ ಏನೋ ಬೆದರಿಕೆ ಹಾಕೋಂಥ ಕೆಲಸ ಅಂತ ಇಂಡೈರೆಕ್ಟಾಗಿ ಅವ್ರ ಮೇಲೆ ಒತ್ತಡ ತರೋಂಥ ಕೆಲಸ ಮಾಡಿ ನೀವು ಅದು ಮಾಡಿ ಇದು ಮಾಡಿಲ್ಲ ಅಂತಂದೇಳಿ ಈ ಬನ್ನೆಟ್ಟಲ್ಲಿ ಇರತಕ್ಕಂಥ ಕೇಸನ್ನು ಮುಚ್ಚಕ್ಕಂಥ ಪ್ರಯತ್ನ ಮಾಡಿದ್ರೆ ನಂಬರ್ ಒನ್ ಪಾಯಿಂಟ್. ಅವರು ಅಕ್ರಮವಾಗಿ ಏನು ನಾವು ಮೆಟೀರಿಯಲ್ ಎತ್ತಿಲ್ಲ ಎತ್ತಿಲ್ಲ ಅಂತಾರಲ್ಲ, ಮತ್ತು ರೇಕಲ್ಲಿ ಲೋಡ್ ಇರತಕ್ಕಂಥ ಮೂರು ಸಾವಿರ ಟನ್ ಯಾಕೆ ಅವರು ಅನ್ಲೋಡ್ ಮಾಡಿದರು? ಅಕ್ರಮ ಮಾಡ್ದಂಗೆ ಇದ್ದಿದ್ರೆ ಈಗ ಲೋ ಗ್ರೇಡ್ ಮೆಟೀರಿಯಲ್ ಅವ್ರದ್ದೇನು ಪರ್ಮಿಷನ್ ತಗೊಂಡ್ರಲ್ಲ ಅದು ತುಂಬಿದ್ನಪ್ಪ ಅಂದ್ರೆ ಅದು ಮೂವ್ಮೆಂಟ್ ಆಗಬೇಕಿತ್ತು, ಫಾರ್ವರ್ಡ್ ಆಗಬೇಕಿತ್ತು. ಇವತ್ತು ಹೈ ಗ್ರೇಡ್ ಮೆಟೀರಿಯಲ್ ನಾವು ತುಂಬಿ ಅಂತಂದ್ರೆ ಇವ್ರು ಯಾವಾಗ ಐಡೆಂಟಿಫೈ ಮಾಡಿದಾಗ ಡಿ ಎಮ್ ಅಧಿಕಾರಿಗಳು ಡಿ ಎಮ್ ಜಿ ಅಧಿಕಾರಿಗಳು ಫಸ್ಟಿಗೆ ಇಲ್ಲ ಅಂತಂದ್ರು. ಆಮೇಲೆ ಅದನ್ನ ಸತ್ಯ ಸತ್ಯ ಒಪ್ಪಿಕೊಂಡು ಅವ್ರ ಮೇಲೆ ಕೇಸ್ ಮಾಡಿದ್ಮೇಲೆ ಅದನ್ನ ಅನ್ಲೋಡ್ ಮಾಡಿದ್ರು. ಅದು ಕೋರ್ಟಲ್ಲಿ ಕೂಡ ಸುಮಾರು ಹನ್ನೊಂದು ದಿನ ರೇಕು ಅಲ್ಲಿ ಸ್ಟಾಪ್ ಆಗಿತ್ತು. ಅವ್ರು ಪೆನಾಲ್ಟಿ ಕೂಡ ಕಟ್ಟಿದ್ರು, ಸುಮಾರು ಒಂದು ಕೋಟಿ ಹತ್ತು ಲಕ್ಷ ಪೆನಾಲ್ಟಿ ಕಟ್ಟಿದ್ರು. ಅದನ್ನ ನಾವು ನಮ್ಮ ಪಂಪಣ್ಣರೆಲ್ಲ ಕುಂತು ಹಿಂಗೆ ಮಾಡಿ ಸರಿಯಾಗಲ್ಲ ಅಂತಂದೇಳಿ ಅದನ್ನ ಡ್ರೋನ್ ಕ್ಯಾಮ್ರಾದಲ್ಲಿ ಒಂದು ವಿಡಿಯೋ ಮಾಡಿದ್ವಿ. ಹೆಂಗೆ ಅಕ್ರಮ ಮಾಡಿದ್ರೆ ನೀವು ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಮಟ್ಟಕ್ಕೆ ಅವ್ರು ಮಾಡಿದಾರೆ ಅಂತಂದ್ರೆ ಫುಲ್ಲು ಇಲ್ಲಿ ನೋಡ್ರಿ, ಇದು ರೈಲ್ವೆ ಯಾರ್ಡು.
ಈ ಈ ಈ ಏರಿಯಾ
ಒಂದು ಸೆಕೆಂಡು, ಈ ಪಕ್ಕದಲ್ಲಿರ್ತಕ್ಕಂಥ ಏರಿಯಾ ನೋಡಿ ಕಾಣ್ತದ. ಅಲ್ಲಿ ಖಾಲಿ ಆ ಕಡೆ ಈ ಕಡೆ ರೈಲ್ವೆ ರೇಕ್ ರೋಡಾಗಿ ನಿಂತಿದೆ, ಅದು ತುಂಬಿರ್ತಕ್ಕಂಥ ಅಕ್ರಮವಾಗಿ ತುಂಬಿರ್ತಕ್ಕಂಥ ಐರನ್ ಓರು. ಪಕ್ಕದಲ್ಲಿ ಅದೆಲ್ಲ ಜೆ ಸಿ ಬಿ ಲೋಡ್ರಲ್ಲೆಲ್ಲ ಆ ಪೂರ್ತಿ ಲೋಡಾಗಿ ತುಂಬಿರತಕ್ಕಂಥ ಒಂದು ಸ್ಥಳ ನೋಡಿ. ಸುಮಾರು ನೂರಾರು ಮೀಟರ್ ಗಟ್ಟಲೆ, ಕಿಲೋಮೀಟರ್ ಗಟ್ಟಲೆ ಅದು ಇರ್ತಕ್ಕಂಥ ಸ್ಟಾಕ್ ಇರ್ತಕ್ಕಂಥ ಮೆಟೀರಿಯಲ್ ತುಂಬಿರೋದು ಮೀಟರ್ಗಳು.
ಮೀಟ್ರ್ ಮೀಟ್ರ್.
ಈಗ ಇವಾಗಂತೂ ಅದನ್ನ ಮಾಡೋಕ್ಕಾಗ, ಈಗ ಮಾಡಿರೋದೆ. ಹಿಂದಂತೂ ಮಾಡಿದ್ರಲ್ಲಿ ಗಿಡ ಮರಗಳು ಬೆಳಿತೀವಿ ನೋಡಿ, ಅಕ್ಕಪಕ್ಕೆಲ್ಲ ಗಿಡ ಮರಗಳೆಲ್ಲ ಬೆಳೆದಿದ್ದಾವೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಎಷ್ಟು ಮಟ್ಟಿಗೆ ಮೆಟೀರಿಯಲ್ ತುಂಬಿ ಇವರು ಕಳ್ತನದ ಅಕ್ರಮವಾಗಿ ಐರನ್ ಓರನ್ನು ಮಾರಿ ಇವತ್ತು ಅವರೊಂದು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಯಾರು? ತುಕಾರಾಮ್ ಅವರು, ಸಂತೋಷ್ ಲಾಡ್ ಮತ್ತು ಅವ್ರ ಮಗ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಇವತ್ತು ಅವ್ರ ಮನೆಗೆ ಅವರು ಸಿದ್ದರಾಮಯ್ಯನವರೇ ಹಿಂದೆ Ballari ಯಲ್ಲಿ ತೊಡೆ ತಟ್ಟಿ ಪಾದಯಾತ್ರೆ ಮಾಡ್ಕೊಂತ ಬಂದ್ರು ಅಕ್ರಮ ಗಣಿಗಾರಿಕೆ ವಿರುದ್ಧ. ಇದಕ್ಕೆ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನೀವು ಏನೋ ಉತ್ತರ ಕೊಡ್ತೀರಿ? ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅದನ್ನ ನಾಮಕಾವಸ್ಥೆಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಮೀರ್ ಅಹಮದ್ ಅವರು ಇದ್ದಾರೆ, ಅವರ ಗಮನಕ್ಕೆ ಕೂಡ ಬರ್ತಾ ಇಲ್ಲ. ಇಲ್ಲಿ ಆಕ್ಚುಲಿ ನಿಜವಾದ ಉಸ್ತುವಾರಿಗಳು ಅಂತಂದ್ರೆ, ಮಂತ್ರಿ ಅಂತಂದ್ರೆ ತುಕಾರಾಮು, ತುಕಾರಾಮನ ಹೆಂಡತಿ ಅನ್ನಪೂರ್ಣ, ಮತ್ತೆ ಏನು ಸಚಿವರಾದ ಸಂತೋಷ್ ಲಾಡ್ ಅವರು. ಅಕ್ರಮವಾಗಿ ಇವತ್ತು ಜಿಲ್ಲೆಯಲ್ಲಿ ಏನು ನಾಲ್ಕೈದು ಜನ ಶಾಸಕರು ಇದ್ರು ಕೂಡ, ಯಾರು ನಾಗೇಂದ್ರ ಇರ್ಬೋದು, ಭರತ್ ರೆಡ್ಡಿ ಇರ್ಬೋದು, ಗಣೇಶ್ ಅವ್ರನ್ನ ಯಾವ ಲೆಕ್ಕಕ್ಕೆ ಇಟ್ಟಿಲ್ಲ. ಇವತ್ತು ಯಾರ್ಯಾರು ಅಕ್ರಮವಾಗಿ ಬಯಲಿಗೆ ಹೇಳ್ತಾರೆ, ಯಾಕಂದ್ರೆ ನಿಮ್ಗೆಲ್ಲ ಮಾತು ಬಂತು, ಏನಂತ ವಿಷಯ ಬಂತು ಅಣ್ಣ, ಟೋಲ್ ಗೇಟ್ ಇಷ್ಟೆಲ್ಲ ಇದ್ರು ಕೂಡ ಒಬ್ರು ಯಾರು ಪತ್ತೆ ಹಚ್ಚಿಲ್ಲ ಇದುವರೆಗೆ ಆಯ್ತು ಇಷ್ಟು ವರ್ಷ ಅಂತ. ಮಾತೆತ್ತಿದ್ರೆ ಸಂತೋಷ್ ಲಾಡ್ ಅವರು ಮಾತೆತ್ತಿದ್ರೆ ಬರೀ ನರೇಂದ್ರ ಮೋದಿ ಅವ್ರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ ಮಾತಾಡ್ತಾರೆ. ಇವತ್ತು ಸಂತೋಷ್ ಲಾಡ್ ಅವ್ರಿಗೆ ಒಂದು ಈ ಮಾತು ವೇದಿಕೆಗಳಿಗೆ ಇಷ್ಟಪಡ್ತೀನಿ, ನರೇಂದ್ರ ಮೋದಿ ಅವರ ಕಾಲ್ಧೂಳಿ ಕೂಡ ಸಂತೋಷ್ ಲಾಡ್ ಸಮ ಅಲ್ಲ. ಇವತ್ತು ನೀವು ವ್ಯಂಗ್ಯವಾಗಿ ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ಎಲ್ಲ ಹೊಲಸು ನಾರ್ತಾ ಇದೆ, ನಿಮ್ಮ ಕ್ಷೇತ್ರ ನೀವು ನೋಡ್ಕೊಳಕ್ ಆಗ್ಲಾರ್ದಾರೆ ಇವತ್ತು ಬರೇ ಕೇಂದ್ರ ಸರ್ಕಾರದ ಮೇಲೆ ಬಿಟ್ಟು ತೋರಿಸೋ ಕೆಲಸ ಮಾಡ್ತಾ ಇದ್ದಾರೆ. ನಿಮಗೊಂದು ಗೊತ್ತಿರಲಿ, ಆ ಟೋಲ್ ಗೇಟಲ್ಲಿ ಕನಿಷ್ಠ ಅಂತಂದ್ರೆ ಪ್ರತಿದಿನ ಪ್ರತಿದಿನ ಕನಿಷ್ಠ ಅಂದ್ರೆ ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಅಮೌಂಟ್ ಕ್ಯಾಶ್ ವಸೂಲಾಗ್ತಿದೆ. ಅದು ಅಮೌಂಟ್ ಗೌರ್ಮೆಂಟಿಗೆ ಸರ್ಕಾರ ತುಂಬೋದು ಬರೀ ಎಪ್ಪತ್ತು ಸಾವಿರ ರೂಪಾಯಿ ತುಂಬ್ತಾ ಇದ್ದಾರೆ. ಉಳಿದಿರ್ತಕ್ಕಂಥ ಅಮೌಂಟ್ ಎಲ್ಲಿ ಹೋಗ್ತದೆ? ಅದು ಯಾರ ಖಜಾನೆಗೆ ಹೋಗ್ತದೆ? ಅದನ್ನ ಯಾರು ಹಗಲು ದರೋಡೆ ಮಾಡ್ತಾ ಇರೋದು? ವರ್ಷಕ್ಕೆ ಅವ್ರು ಎರಡೂವರೆ ಕೋಟಿ ರೂಪಾಯಿ ಟೆಂಡರ್ನ ಕರೆದಿರೋದು. ಅಲ್ಲಿ ಕಲೆಕ್ಷನ್ ಆಗಿರ್ತಕ್ಕಂಥ ಅಮೌಂಟ್ ಸುಮಾರು ನಲವತ್ತರಿಂದ ಐವತ್ತು ಕೋಟಿ. ಒಂದೇ ಎರಡು ದರೋಡೆಗಳು ಮಾಡ್ತಿರೋದು. ಆದ್ರೆ ಹಿಂದೆ ಇರ್ತಕ್ಕಂಥದ್ದು ಯಾರಂತಂದ್ರೆ ಒಬ್ರು ಯಾರೋ ಮಿತ್ರ ಇನ್ಫ್ರಾ ಅಂತ ಅವನ ಹೆಸರಿಗೆ ಮಾತ್ರ ಅವನು ಗುತ್ತಿಗೆದಾರ. ಇವತ್ತು ಸಂತೋಷ್ ಲಾಡ್ ತುಕಾರಾಮ್ ಅವ್ಯವ್ರಿಗೂ ಎಷ್ಟಿದೆ ಅಂತ Sandur ತಾಲೂಕು ಹೊರಗಡೆ ಬೈಲಿಗೆ ಇವತ್ತೇನಂತಂದ್ರೆ ಎಲ್ಲದಕ್ಕೂ ತುಕಾರಾಮ್ ಕೂಡ ಇಂಜೆಕ್ಷನ್ ತರ್ತಾನೆ ಮಾಧ್ಯಮದಲ್ಲಿ, ನಾನು ಇದರ ವಿರುದ್ಧ ಏನು ಪ್ರಸಾರ ಮಾಡಬಾರ್ದು ಅಂತ. ಇವತ್ತು ಏನೇ ಆದ್ರೂ ಕೂಡ ನಿಮ್ಗೊಂದು ವಿಷಯ ಗೊತ್ತಲ್ಲ, ತುಕಾರಾಮನ ಮಗಳು ಮದುವೆ ದಿನ ಎರಡು ದಿನ ಮೂವ್ಮೆಂಟ್ ಬಂದ್ ಮಾಡಿಸಿದ್ದಾರೆ Sandur ತಾಲೂಕಲ್ಲಿ. ಅವರ ಹೇಳಿಕೆ ಅಂತ ಹೋದ್ರೆ ಸಾಕಷ್ಟು ಹಗಲುದರೋಡೆಗಳು. ಈಗ ನಿಮ್ಗೊಂದು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ.
ಸಂಡೂರಲ್ಲಿ ಸುಮಾರು ನೂರೈವತ್ತರಿಂದ ಇನ್ನೂರು ಜನ ಟ್ರಾನ್ಸ್ಪೋರ್ಟರ್ಗಳಿದ್ದಾರೆ. ಒಂದು ನೂರು ಜನ ಡಿಸ್ಕೌಂಟ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವತ್ತು ಸಂತೋಷ್ ಲಾಡ್ ತುಕಾರಾಮ್ ಅವರು ಮತ್ತು ಅನ್ನಪೂರ್ಣ ಅವರು, ಇವಾಗ ಎಮ್ ಎಲ್ ಎ ಅವರು ಇದ್ದಾರೆ, ಎಂ ಪಿ ಅವರು ಇದ್ದಾರೆ, ಸಚಿವರು ಅವರು ಇರೋದ್ರಿಂದ ಇವತ್ತು ಜಿಂದಾಲ್ ಅಂತ ಕಂಪ್ನಿ ಕಪಿ ಮುಷ್ಟಲ್ಲಿ ಇಟ್ಕೊಂಡು ಎಂಟೈರ್ ಟ್ರಾನ್ಸ್ಪೋರ್ಟೇಷನ್ ಸುಮಾರು ಏನು ಏನು ನೂರೈವತ್ತು ಜನ ನಡ್ಸ್ಕೊಂಡು ಹೋಗ್ತಿದ್ರಲ್ಲ ಇವತ್ತು, ಅದು ಎಂಟೈರ್ ಟ್ರಾನ್ಸ್ಪೋರ್ಟೇಷನ್ನ ಬಾಂಬೆ ಲಾಜಿಸ್ಟಿಕ್ ಅಂತಂದೇ ಒಂದು ಕಂಪ್ನಿ ಡಮ್ಮಿ ಅವ್ರ ಕಂಪ್ನಿಯಿಂದ ಇದು ಮಾಡ್ಕೊಂಡು ಸಂತೋಷ್ ಲಾಡ್ ತುಕಾರಾಮ್ ಅವರು ಪ್ರತಿ ತಿಂಗಳ ಟನ್ನಿಗೆ ನೂರರಿಂದ ಇನ್ನೂರು ರೂಪಾಯಿ ಕಮಿಷನ್ ಇಟ್ಕೊಂಡು ಮೂವತ್ತರಿಂದ ಮೂವತ್ತೈದು ಕೋಟಿ ಟ್ರಾನ್ಸ್ಪೋರ್ಟ್ಗೆ ಹೋಗಿರ್ತಕ್ಕಂಥ ಅಮೌಂಟನ್ನು ಇವತ್ತು ತಮ್ಮ ದರೋಡೆಗೆ, ತಮ್ಮ ಒಂದು ಏನು ಸಂತೋಷ್ ಲಾಡ್ ಫೌಂಡೇಶನ್ಗೆ ಹೋಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈ ಇಷ್ಟಕ್ಕಂದ ಒಂದು ಅವ್ರು ಬಂದ್ರೆ ಏನು ಹೇಳ್ತಾ ಇದ್ದಾರೆ ಸಂತೋಷ್ ಲಾಡ್ ಅವರೆಲ್ಲ ಹಿಂದೆಲ್ಲ ಬಂದ ತುಕಾರಾಮ್ ಅವರು, ನಾವೆಲ್ಲ Sandur ಜನತೆ ಪರವಾಗಿರ್ತೀವಿ ಮತ್ತವ್ರ ಪರವಾಗಿರ್ತೀವಿ ಅಂತ ಹೇಳ್ತಾರೆ. ಇವತ್ತು ಟ್ರಾನ್ಸ್ಪೋರ್ಟರ್ಗಳು ಇಷ್ಟು ಜನ ಅವ್ರ ಕುಟುಂಬಗಳು ಸುಮಾರು ಇವತ್ತು ನೂರೈವತ್ತು ಇನ್ನೂರು ಕುಟುಂಬ ಬೀದಿ ಬರ್ತಾರೆ. ಅವ್ರ ಕುಟುಂಬನ ಹೊಣೆ ಯಾರು ಹೊರ್ತಾರೆ ಇವತ್ತು? ಡಿಸ್ಕೌಂಟ್ರ್ ಅವರು ಅವರೊಂದು ನೂರೈವತ್ತು ಜನ ಅವ್ರು ಇದ್ದಾರೆ, ಅವ್ರ ಕುಟುಂಬ ಹೊಣೆ ಯಾರು ಹೊರ್ತಾರೆ ಇವತ್ತು? ಮೂವತ್ತು ವರ್ಷ ಮಾಡ್ಕೊಂಡ ಬಂದಿರತಕ್ಕಂಥ ಟ್ರಾನ್ಸ್ಫರ್ ಏಕೈಕಿ ಇವತ್ತು ತೆಗೆದ್ನಪ್ಪ ಅಂತಂದ್ರೆ ಅವ್ರ ಜೀವನ ಹೆಂಗೆ? ಹಾಗಾಗಿ ಈ ಒಂದೇನು ಬನ್ನೆಟ್ಟಿ ಮತ್ತು ಅಲ್ಲೇನು ಎರನಳ್ಳಿ ಆ ಏನು ಅಕ್ರಮ ಗ್ರಾವಲ್ ಹೊಡೆದಿದ್ರೆ ಮತ್ತು ಈ ಒಂದು ಟೋಲ್ ಗೇಟ್ ಈ ರೀತಿ ಹೇಳ್ಕೊಂಡು ಅನೇಕ ಹಗರಣಗಳು ನಡೀತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಕಾನೂನು ರೀತಿಯಿಂದ ಏನು ಮೊನ್ನೆ ಸಿದ್ದರಾಮಯ್ಯ ಒಂದು ಮನವಿ ಮಾಡ್ತೀವಿ, ಏನು ಸಂಡೂರಲ್ಲಿ ಅಕ್ರಮ ಗಣಿಗಾರಿಕೆ ನಡೀತದ ಅದು ಈ ಕೂಡಲೇ ಬಂದ್ ಮಾಡಬೇಕು. ಒಂದು ವೇಳೆ ಬಂದ್ ಮಾಡೋದಂತಿದ್ರೆ ನಾವೊಂದು ನಿಯೋಗ ಹೋಗಿ ಈ ಒಂದು ರಾಜ್ಯಪಾಲರ ಮುಂದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಒಂದು ಮನವಿ ಕೊಡ್ತೇವೆ. ಈ ಕೂಡಲೇ ಇಲ್ಲೇನು ಅಕ್ರಮ ಗಣಿಗಾರಿಕೆ ನಡೀತಿದ್ದಲ್ಲ, ಇದ್ರ ವಿರುದ್ಧ ಒಂದು ಸೂಕ್ತ ತನಿಖೆ ಆಗ್ಬೇಕು. ಇಲ್ಲಾಂದ್ರೆ ಸಿ ಬಿ ಐ ತನಿಖೆ ಆಗಲಿ, ಅಥವಾ ನಮಗಿರ್ತಕ್ಕಂಥ ಭರವಸೆ ರಾಜ್ಯ ಸರ್ಕಾರದ ಮೇಲೆ ಇಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸ್ವತಃ ನಿನ್ನೆ ಅವರ ಪಕ್ಷದ ಉಗ್ರಪ್ಪನವ್ರು ಹೇಳಿದ್ರು, ಎಂಬತ್ತು ಕೋಟಿ ಎಂಬತ್ತೇಳು ಕೋಟಿ ಹಣ ಎಲ್ಲೋಯ್ತಂತ ಕೇಳಿದ್ರು. ಅಂತ ಹಗರಣದ ಸದನದಲ್ಲೇ ಇವರು ಸಿದ್ದರಾಮಯ್ಯನವರು ಒಪ್ಕೊಂಡ್ರು, ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಹಗರಣ ಅಂತಂದೇಳಿ. ಅಂತ ಹಗರಣನವ್ರು ಮುಚ್ಚಾಕ್ತದ್ರೆ ಇನ್ನು Sandur ಅಂತ ಒಂದು ಸಾಮಾನ್ಯ ಹಿಂದುಳಿತಕ್ಕಂಥ ತಾಲೂಕು, ಇಂಥ ಹಗರಣಗಳು ಮುಚ್ಚಿ ಎಷ್ಟು ಮುಚ್ಚಾಕ್ತದ್ರೆ ಅವರು. ಹಾಗಾಗಿ ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಮಾಡ್ತೇನೆ, ತಾವು ಸಂಡೂರಲ್ಲಿ ನಡೀತಕ್ಕಂಥ ಒಂದು ಅವ್ಯವಹಾರಗಳನ್ನ ರಾಜ್ಯದ ಜನತೆಗೆ ಮತ್ತು ಈ ಒಂದು ಸರ್ಕಾರಕ್ಕೆ ತಾವೆಲ್ಲ ತೋರಿಸಿ ಇಲ್ಲಾಗಿರ್ತಕ್ಕಂಥ ಅನ್ಯಾಯನ ಸರಿಸ್ಪಡಿಸಬೇಕಂತಂದೇಳಿ ನಾನು ಒಂದು ಮನವಿಯನ್ನು ಮಾಡ್ತಾ.
ಇವತ್ತು ಸುಮಾರು ಒಂದು ವರ್ಷದಿಂದ ನಾನು ಎರಡು ಭಾಗವಾಗಿ ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಒಂದು ಎರ್ರನಹಳ್ಳಿ ಭಾಗದಲ್ಲಿ ಗ್ರಾವಲ್ ಬಗ್ಗೆ ಮತ್ತು ಬನ್ನಿಹಟ್ಟಿ ರೈಲ್ವೆ ಯಾರ್ಡಲ್ ಬಗ್ಗೆ ಈ ಆಗಿರ್ತಕ್ಕಂಥ ಐರನ್ ಓವರ್ ಬಗ್ಗೆ. ಇವತ್ತು ಎರ್ರನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಹೋಗಿದ್ವಿ ನಾವು, ಅಲ್ಲಿ ಸುಮಾರು ಮೂರುವರೆಯಿಂದ ನಾಲ್ಕು ಲಕ್ಷ ಟನ್ನು ಇವತ್ತು ಅಕ್ರಮವಾಗಿ ಗ್ರಾವಲ್ ಹೊಡೆದಿರ್ತಕ್ಕಂಥ ತಮ್ಮೆಲ್ಲ ಕಣ್ಣಿಗೆ ಕಂಡಿದೆ. ಅದನ್ನ ಕೆಲವರು ನಮ್ಮವರು ಮುಖಂಡರು ಮತ್ತು ಕೆಲವು ಮಾಧ್ಯಮದವರು ಪ್ರಶ್ನಿಸಿದಾಗ ಅದನ್ನ ಎಂಟು ಸಾವಿರ ಟನ್ನಿಗೆ ಹಾಕಿ ಒಂದು ಏನೋ ಮಾಡಿ ಕಾಂಪೌಂಡ್ ಹಾಕಿ ಒಂದು ಮೂವತ್ಮೂರು ಲಕ್ಷಕ್ಕೆ ಹಾಕ್ತಾರೆ. ಮತ್ತೆ ಒಂದು ತಿಂಗಳು ಬಿಟ್ಟು ಇಲ್ಲ ಒಂದ್ ಎಕರೆ ನಲವತ್ತೇಳು ಸೆಂಟ್ಸ್ ಅಲ್ಲಿ ಅಕ್ರಮ ಆಗಿದೆ, ಟೋಟಲ್ ಹನ್ನೊಂದು ಸಾವಿರ ಟನ್ ಆಗಿದೆ ಅಂತೇಳಿ ಅವರು ಹಾಕಿ ಕೇಸ್ನ ಪಿ ಸಿ ಆರ್ ಹಾಕಿ ಮುಚ್ಚಾಕಕ್ಕ ಪ್ರಯತ್ನ ಪಡ್ತಾ ಇದ್ದಾರೆ. ಅಂದ್ರೆ ಆ ಒಂದು ನಲವತ್ತು ಲಕ್ಷದಾಗೆ ಕ್ಲೋಸ್ ಮಾಡ್ಬಿಡೋಣ ಈ ಕೇಸ್ನ ಅಂತೇಳಿ ಉದ್ದೇಶ. ಬಟ್ ಇದನ್ನ ನೀವೆಲ್ಲ ಕೂಲಂಕುಷವಾಗಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ನೀವು ಇವತ್ತು ಸ್ಪಾಟ್ ಇನ್ಸ್ಪೆಕ್ಷನ್ಸ್ ಎಲ್ಲ ಮಾಧ್ಯಮ ಮಿತ್ರರು ಬಂದಿದ್ರಿ. ಸುಮಾರು ನಾಲ್ಕು ಎಕರೆಯಷ್ಟು ಅದು ಅಕ್ರಮವಾಗಿದ್ದು ಸುಮಾರು ಹನ್ನೆರಡು ಮೀಟರ್ಗಿಂತ ಹೆಚ್ಚು ಹೈಟ್ ಇರ್ತಕ್ಕಂಥದ್ದು ತಮಗೆ ಗ್ರಾವಲ್ದು ಅದು ಗೊತ್ತಾಗ್ತಾ ಇದೆ ತೆಗೆದಿರ್ತಕ್ಕಂಥದ್ದು. ಹನ್ನೆರಡು ಮೀಟರ್ ಅಂದ್ರೆ ಅದು ಒಂದ್ ಎಕರೆ ನಲವತ್ತೇಳು ಸೆಂಟ್ಸ್ ಹೇಳಕತ್ತಾರ ಅವರು ಅಕ್ರಮ ಆಗಿದ್ದಂತೇಳಿ. ಅಲ್ಲಿ ಮೂರುವರೆಯಿಂದ ನಾಲ್ಕು ಎಕರೆ ಅಕ್ರಮ ಆಗಿದೆ. ಅದು ನೀವು ನೋಡ್ತಾ ಇದ್ರೆ ಒಂದು ಹೆಚ್ಚು ಕಡಿಮೆ ಮೂರುವರೆಯಿಂದ ನಾಲ್ಕು ಲಕ್ಷ ಟನ್ ಕ್ಯೂಬ್ ಮೀಟರ್ ಅನ್ನ ತಗೊಂಡ್ರೆ ಒಂದು ಎರಡು ಲಕ್ಷ ಕ್ಯೂಬ್ ಮೀಟರ್ ಆಗ್ಬೋದು. ಅದನ್ನ ಒಂದ್ ವೇಳೆ ಕನ್ವರ್ಟ್ ಮಾಡಿ ನಾವು ಟನ್ನೇಜ್ ಇತ್ತಂದ್ರೆ ಮೂರುವರೆಯಿಂದ ನಾಲ್ಕು ಲಕ್ಷ ಸುಮಾರು ಟನ್ ಅಕ್ರಮ ಆಗಿರೋದು ಕಂಡು ಬಂದಿದ್ದು. ಅದ್ರ ವ್ಯಾಲ್ಯೂಯೇಷನ್ ಸುಮಾರು ಹತ್ತೂವರೆ ಕೋಟಿಗಿಂತ ಹೆಚ್ಚು ಆಗ್ತಕ್ಕಂಥದ್ದು ತಮ್ಮ ಕಣ್ಣೆದುರಿಗೆ ಬೆಳಕಿಗೆ ಬಂದಿದೆ. ಇದನ್ನ ಏನೋ ಸುಮ್ಮನೆ ನಾಮಕ ವ್ಯವಸ್ಥೆಗೆ ಮುಚ್ಚಾಕಿ ಏನೋ ಒಂದು ಕೇಸ್ ಮಾಡಿ ಮಾಡ್ತಕ್ಕಂಥ ಕೆಲಸ ಈ ತಾಲೂಕಿನ ಆಡಳಿತ ಮತ್ತು ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮುಚ್ಚಿ ಆಗ್ತದ್ರ ಅಂತ ಹೇಳಕ್ಕೆ ತಾವಿಗೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಬನ್ನಿಹಟ್ಟಿ ರೈಲ್ವೆ ಯಾರ್ಡಲ್ಲಿ ಕೇವಲ ಅಲ್ಲಿಂದ ಆಗಿ ಒಂದು ಮೂರು ತಿಂಗಳಲ್ಲೇ, ಇದು ಮೂರು ತಿಂಗಳಲ್ಲೇ ಕೇಸ್ ಆದ್ಮಾಗ ಸೇಮ್ ಪ್ರೊಸೆಸ್ ಇಲ್ಲಿ ಬನ್ನಿಹಟ್ಟಿ ರೈಲ್ವೆ ಯಾರ್ಡ್ನಲ್ಲಿ ಸುಮಾರು ಒಂದು ಹದಿನೈದು ಸಾವಿರ ಟನ್ನು ಐರನ್ ಓರು ಇರ್ತಕ್ಕಂಥದ್ದು. ಅದು ಹತ್ತನ್ನೆರಡು ವರ್ಷದಿಂದ ನೀವು ಗೂಗಲ್ ತೆಗೆದು ಅಥವಾ ಸೆಟಲೈಟ್ ತೆಗೆದು ನೋಡಿದ್ರೆ ಎರಡ್ ಸಾವಿರದ ಹನ್ನೆರಡರ ಹದಿಮೂರರಿಂದ ಅದು ಕಾಣ್ತೈತೆ, ಎಲ್ಲ ಗಿಡ ಗಂಟೆಗಳು ಬೆಳೆದಿರ್ತಕ್ಕಂಥದ್ದು. ಅದಕ್ಕೆ ತಮಗೆ ಪೆಂಡ್ರೈವ್ ಕೊಡ್ತೀನಿ, ಸ್ಪಾಟ್ಗೂ ತಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಹದಿನೈದು ಸಾವಿರ ಟನ್ನು ನಲ್ಲಿ ಇರ್ತಕ್ಕಂಥದ್ನ ಸುಮಾರು ಮೂರು ಸಾವಿರ ಟನ್ನು ಇವರು ಸೋನಾ ಸ್ಟೀಲ್ಸ್ ಫ್ಯಾಕ್ಟರಿಯಿಂದ ಫ್ಯಾಕ್ಟರಿಯಿಂದ ಜನರೇಟೆಡ್ ಫೈನ್ಸ್ ಅಂದ್ರೆ ಅದ್ರ ಮೂವತ್ತಾರು ಗ್ರೇಡ್ ಇರ್ತೈತೆ ಅದು, ಅದನ್ನ ತಂದು ಇಲ್ಲಿ ಕೇವಲ ನೂರ ಇಪ್ಪತ್ತು ಟ್ರಿಪ್ ಮೂವ್ಮೆಂಟ್ ಆಗಿರ್ತಕ್ಕಂಥದ್ದು. ಅಲ್ಲಿ ನಾಲ್ಕು ಸಾವಿರ ಟನ್ ಬಲ್ಕ್ ಪರ್ಮಿಟ್ ತಗೊಂಡು ನಾವು ನೂರ ಇಪ್ಪತ್ತು ಟ್ರಿಪ್ ಮೂವ್ಮೆಂಟ್ ಆಗಿರೋದನ್ನ ನಾವು ಇಲ್ಲ ಇನ್ನೂರ ಆರು ಟ್ರಿಪ್ ತಂದೀವಿ ಅಂತ ಹೇಳ್ತಾರೆ. ಇನ್ನೂರ ಆರು ಟ್ರಿಪ್ಪು ಅಲ್ಲಿ ಬಂದಿರತಕ್ಕಂಥ ಡಾಕ್ಯುಮೆಂಟ್ರಿ ನೀವು ಹೋಗಿ ಚೆಕ್ ಮಾಡ್ಬೋದು. ಬನ್ನಿಹಟ್ಟಿ ಚೆಕ್ ಪೋಸ್ಟ್ ಅಲ್ಲಿ ನೂರ ಇಪ್ಪತ್ತೊಂದು ಟ್ರಿಪ್ ಇರ್ತದೆ, ನೂರ ಇಪ್ಪತ್ತೊಂದು ಟ್ರಿಪ್. ಅದನ್ನ ಸುಮಾರು ನೂರ ಇಪ್ಪತ್ತೊಂದು ಟ್ರಿಪ್ ಅಂದ್ರೆ ಹೆಚ್ಚು ಕಡಿಮೆ ಒಂದು ಹದಿನಾರು ಹದಿನೇಳು ಟನ್ ತಂದಿರ್ಬೋದು. ರೇಕಿಗೆ ಒಂದು ಎಂಟುನೂರು ಟನ್ ಮಾಡಿ ಇನ್ನೊಂದು ಮುನ್ನೂರು ನಾನ್ನೂರು ಬೇಡ ಒಂದು ಎಂಟುನೂರು ಟನ್ ಅಲ್ಲಿ ಒಂದು ಸೈಟಿಗೆ ಹಾಕಿದ್ದಾರೆ. ಅಂದ್ರೆ ಇವರೆಲ್ಲಿ ಅಕ್ರಮವಾಗಿ ತುಂಬ್ಕೊಂತ ಬಂದಿದ್ದಾರೆ ಐರನ್ ಓರ್ ಫೈನ್ಸ್ನ, ಅದು ಅರವತ್ತೆರಡು ಗ್ರೇಡಿಂದು. ಅದು ಒಂದು ಇವತ್ತಿನ ಮಾರ್ಕೆಟ್ ರೇಟು ಒಂದು ಟನ್ಗೆ ಸುಮಾರು ಆರು ಸಾವಿರ ರೂಪಾಯಿ ಇದೆ. ಎಂಟು ಸಾವಿರ ಟನ್ನು ಅಲ್ಲಿಂದ ಲೂಟಿ ಆಗಿದೆ ಹೆಚ್ಚು ಕಡಿಮೆ. ಅದರ ಮೂರು ಸಾವಿರ ಟನ್ ಈ ರೇಕಲ್ಲಿ ಲೋಡ್ ಮಾಡಿ ಇಟ್ಟಿದ್ರು. ಬಟ್ ಇದೆಲ್ಲ ಪಿ ಸಿ ಆರ್ ಆದ್ಮ್ಯಾಗ ಆ ಮೂರು ಸಾವಿರ ಟನ್ ಅನ್ಲೋಡ್ ಮಾಡಿ ಹಂಗೆ ಇಟ್ಟಿದ್ದಾರೆ. ಹನ್ನೊಂದು ದಿವಸ ಕಾಲ ರೇಕ್ ಹಂಗೆ ಇತ್ತು ಅದು. ಈಗ ಅದು ಮತ್ತೆ ಬೇರೆ ರೈಲ್ವೆ ತಗೊಂಡೋಗಿ ಅದನ್ನ ಅನ್ಲೋಡ್ ಮಾಡಿ ಅದು ಮತ್ತೆ ಗೊತ್ತಾಗಬಾರ್ದಂತ ಹೈ ಗ್ರೇಡ್ ಇರೋದನ್ನೆಲ್ಲ ಅಲ್ಲಿ ರೋಡಿಗೆ ತಿಕ್ಕಿದ್ದಾರೆ ಅದಕ್ಕೆ. ಬಟ್ ಅದು ರೈಲ್ವೆ ಅಲ್ಲೇ ತಿಕ್ಕಿದ್ರೆ ಅದು ಇರ್ತದೆ, ಅದು ಬೇರೆ ಮಾತು. ಈ ಸುಮಾರು ಇನ್ನು ಐದು ಸಾವಿರ ಟನ್ ಬೈ ಟ್ರಕ್ ನಲ್ಲಿ ಹೋಗಿದಾವೆ. ಈಗ ನೀವು ಅವ್ರ್ಯಾಕೆ ಬರ್ತಾರೆ ಅಂತ ನೀವು ಹೇಳ್ಬೋದು. ಇಲ್ಲಿ ಸಣ್ಣ ಪುಟ್ಟ ಯಾವುದೇ ಒಂದು ಅಕ್ರಮವಾಗಿ ಗೊತ್ತಾದ್ರೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಇದು ಸುಮಾರು ನೀವು ನಾಲ್ಕು ಲಕ್ಷ ಟನ್ ಒಂದು ದಿವಸಕ್ಕೆ ಮಾಡಿರ್ದಲ್ಲ ಅಲ್ಲಿ ಗ್ರಾವಲ್ ಪ್ರತಿನಿತ್ಯ ಪ್ರತಿನಿತ್ಯ ಮಾಡಿರ್ತಕ್ಕಂಥದ್ದು. ಅದು ಪ್ರತಿನಿತ್ಯ ಮಾಡಿದಾಗ ಅದು ಇದು ಅಕ್ರಮ ಸಕ್ರಮ ಅಂತ ಗೊತ್ತಾಗುತ್ತೆ. ನೀವು ಯಾವುದೇ ಒಂದು ಸ್ಕೂಲಿಗೆ ಹೋಗಿ ಒಂದು ಟ್ರಿಪ್ ಅನ್ಲೋಡ್ ಮಾಡಿದ್ರೆ ಅದನ್ನ ಹೋಗಿ ಮೂರ್ ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ಲಾರಿನ ಜೆ ಸಿ ಬಿನ ಇಡ್ತಾರೆ. ಅಂದ್ರೆ ಒಂದು ಟ್ರಿಪ್ ಎರಡು ಟ್ರಿಪ್ ಏನೋ ಹಾಕಿರೋದನ್ನ ಅದು ಮತ್ತೆ ಅಲ್ಲಿ ಇರೋದೇ ಇಲ್ಲ, ಮೊನ್ನೆ ಎಲ್ಲ ಲೆವೆಲ್ ಮಾಡಿಟ್ಟಿರ್ತಾರ. ಅದನ್ನ ವಾರಗಟ್ಟಲೆ ಬಿಟ್ಟು ಹೋಗಿ ಗಾಡಿಗಳು ಓಡಾಡಿರ್ತೀರಿ. ನಿಮಗೆ ನಾಲ್ಕು ಲಕ್ಷ ಟನ್ ಗೊತ್ತಾದ್ರು ನಾಲ್ಕು ಲಕ್ಷ ಟನ್ ಸುಮಾರು ಆರು ತಿಂಗಳಿಂದ ಆ ಆಕ್ಟಿವಿಟಿ ನಡೆದ್ರು. ಯಾಕೆ ನೀವು ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ? ಅದನ್ನ ಕ್ರಮ ಕೈಗೊಂಡು ಬಿತ್ತರಣೆ ಮಾಡಿದವ್ರನ್ನ ಯಾರ ಮಾಧ್ಯಮದವ್ರು ಬಿತ್ತರಣೆ ಮಾಡಿದ್ರೆ, ಅದ್ರ ಪ್ರಚಾರ ಮಾಡಿದ್ರೆ, ಅಥವಾ ಯಾರನ್ನ ಅದು ಪ್ರತಿರೋಧವಾಗಿ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರ ಬಗ್ಗೆ ಎಫ್ ಐ ಆರ್ ಆಗ್ತಕ್ಕಂಥ ಕೆಲಸ ಮಾಡ್ತೀರಿ. ಇವತ್ತು ನೀವು ಇದಕ್ಕೆ ಬಂದಾಗ ಯಾವ್ದು ಬನ್ನಿಹಟ್ಟಿ ರೈಲ್ವೆ ಯಾರ್ಡ್ಗೆ ಬಂದಾಗ ಬೆಳಿಗ್ಗೆ ಅದು ಆಕ್ಚುಲಿ ಅಲ್ಲಲ್ಲಲ್ಲಿ ಅನ್ಲೋಡ್ ಮಾಡಿ ಹೋಗ್ತಾರೆ. ಒಬ್ಬ ಎಸ್ ಪಿ ಸ್ಕ್ವಾಡ್ ಬರ್ತಾರೆ, ಬಂದಾಗ ಅಲ್ಲಲ್ಲಲ್ಲಿ ಅನ್ಲೋಡ್ ಮಾಡಿಬಿಡ್ತಾರೆ. ನಿಜ ಇದ್ರೆ ಯಾಕೆ ಅನ್ಲೋಡ್ ಮಾಡಿದ್ರು, ಯಾಕೆ ಕಳ್ಳರು ಹೊಡೆದಂಗೆ ಓಡೋದ್ರು ಅನ್ಲೋಡ್ ಮಾಡಿ? ಅದನ್ನ ಆಮಾಗ ಅಮ್ಮ ಡಿ ಡಿ ಆರ್ನ ಕರೆಸ್ತಾರೆ. ಕರೆಸಿದಾಗ ಆಯಮ್ಗೆ ಏನ್ ಮಾಡ್ತಾರೆ, ಆ ಪೇಪರ್ ತೋರಿಸ್ತಾರೆ. ಅವು ನೂರ ಇಪ್ಪತ್ತು ಟ್ರಿಪ್ ಸಿಟಿ ಅಂತ ಬಂದಿರ್ತಾವಲ್ಲ, ಇದು ನೋಡಿ ಕರೆಕ್ಟ್ ಇದೆ, ಇದು ಕರೆಕ್ಟ್ ಇದೆ ಅಂತ ಹೇಳ್ತಾರೆ ಯಾರಂದ್ರೆ ಅನ್ಲೋಡ್ ಆಗಿದ್ದು ಪೇಪರ್ ತೋರಿಸಿದ್ರೆ. ಬಟ್ ಅದು ಮಟೀರಿಯಲ್ ಎಲ್ಲಿಂದ ಬಂತು ಎಲ್ಲಿಂದ ಅಂತ ಗೊತ್ತಾಗ್ಲಾರ್ದಂಗಿದ್ದು. ಆಮೇಲೆ ಅದನ್ನ ಪೂರ್ತಿ ಮಾಧ್ಯಮದವ್ರು ನನಗೆ ಪ್ರಶ್ನೆ ಮಾಡಿ ಹಿಂಗ್ ನಡೀತಿತ್ತಂತ ಏನು ಬಂದಿಟ್ಟಾಗ ಅಂತ ಕೇಳಿದಾಗ ಇಂತಿಂತ ಪ್ಲೇಸ್ಗೆ ಹೋಗಂತ ಹೇಳಿದ ಮಗ ಆ ಘಟನೆ ಬಯಲಿಗೆ ಬೀಳ್ತತೆ. ಅದಾದ ಮಗ ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಮಾಡೋದು, ದೌರ್ಜನ್ಯ ದುಡ್ಡು ಕೇಳೋಣ ಅಂತ ಹೇಳೋದು, ಇವೆಲ್ಲ ಏನಂದ್ರೆ ಯಾರು ಪ್ರಶ್ನೆ ಮಾಡಬಾರ್ದು. ಇದನ್ನ ಇದೇ ರೀತಿ ನೀವು ಇನ್ನೂ ಯೋಚನೆ ಮಾಡ್ಬೇಕಂದ್ರೆ ಆ ಆ ಅದಿರು ಏನು ಹೋಗ್ತತೆ, ಅದಿರು ಹೋಗ್ಬೇಕಾದ್ರೆ ಬೆಳಿಗ್ಗೆ ಇಲ್ಲ ಸರಿ ಇದೆ ಸರಿ ಇದೆ ಅಂತ ಹೇಳ್ತಾರೆ. ಆಮೇಲೆ ಅವ್ರನ್ನ ಕರ್ಕೊಂಬಂದು ಯಾವ ರೀತಿ ನಮಗೆ ಧಮಕಿ ಹಾಕ್ಸಕ್ ಟ್ರೈ ಮಾಡಿದ್ರು ಅನ್ನೋದು ಸಹ ನಮ್ಗೆ ಹತ್ರ ಎವಿಡೆನ್ಸ್ ಇರ್ತತೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.